ಚಿಕನ್ ನ ಎಲ್ಲಾ ರೀತಿಯಾದಂತಹ ಐಟಂಗಳು ಕೂಡ ಇಲ್ಲಿ ಸಿಗುತ್ತೆ.
ಆ ನಮಗೆ ಒಂದು ಜೀವನ ಕೊಟ್ಟ ದಾರಿ ಅಂತ ಹೇಳಿ ಇದ್ರಲ್ಲೇ ಆತು.
ಇದು ಒಂಬತ್ತು ಗಂಟೆ ಮುಗಿದ್ರು ಪುನಃ ರೆಡಿ ಮಾಡೋದಿಲ್ಲ ನಾವು. ಇವತ್ತು ಇಟ್ಟು ನಾಳೆ ಹಾಗೆ ಹೀಗೆ ಅಂತ ಫ್ರಿಜ್ ಗಿಜ್ಜ್ ಯಾವುದಿಲ್ಲ.
ನಾನೊಂದು ಎಂಟು ವರ್ಷದಿಂದ ನಂತರ ಬರ್ತಾ ಇದ್ದೇನೆ ಇಲ್ಲಿ.
ಯಾವುದೇ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಲ್ಲ ಅವರು.
ಪಾರ್ಸೆಲ್ ತಗೊಳ್ತಾ ಇರ್ತೇವೆ. ಫ್ರೈಡ್ ರೈಸ್ ಎಲ್ಲ ಒಳ್ಳೆ ಉಂಟು.
ನಮಸ್ಕಾರ ವೀಕ್ಷಕರೇ, ಪುತ್ತೂರಿನ ಮುಖ್ಯ ರಸ್ತೆಯಿಂದ ಹಿಡಿದು ಗಲ್ಲಿ ಗಲ್ಲಿಯಲ್ಲಿರುವಂತಹ ಹೋಟೆಲ್ ಫುಡ್ ಸ್ಟಾಲ್ಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಫುಡ್ ಅನ್ನ ಟೇಸ್ಟ್ ಮಾಡಿ ಈ ಒಂದು ಫುಡ್ ಸ್ಟಾಲ್ನ ಹಿಂದೆ ಇರುವಂತಹ ಒಂದಿಷ್ಟು ಯಶೋಗಾಥೆಯನ್ನ ನಿಮ್ಮ ಮುಂದೆ ಇಡುವಂತಹ ವಿಶೇಷವಾಗಿರುವಂತಹ ಕಾರ್ಯಕ್ರಮವೇ ಫುಡ್ ಕಾರ್ನರ್. ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಸಂಜೆ ಆಗ್ತಾ ಇದೆ ಅಂತ ಹೇಳಿದಾಗ ಪ್ರತಿಯೊಬ್ರು ಕೂಡ ಜೋರಾಗಿ ಹಸಿವಾಗ್ತಾ ಇದೆ ಅಂತ ಹೇಳಿದಾಗ ಯಾವ್ದಾದ್ರೂ ಫುಡ್ ಸ್ಟಾಲ್ಗೆ ಹೋಗೋಣ, ಅಲ್ಲಿರುವಂತಹ ಫುಡ್ ಅನ್ನ ಟೇಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಸಂಜೆ ಆಗ್ತಾ ಇದೆ ಅಂತ ಹೇಳಿದಾಗ ಒಂದೊಂದೇ ಫುಡ್ ಸ್ಟಾಲ್ಗಳು ಓಪನ್ ಕೂಡ ಆಗುತ್ತೆ. ಒಂದೊಂದು ಸ್ಟಾಲ್ಗಳು ಒಂದೊಂದು ರೀತಿಯಾದಂತಹ ರುಚಿಯನ್ನ ಕೊಡುತ್ತೆ. ಎಸ್, ಹಾಗೇನೆ ನಾವಿವತ್ತು ಪುತ್ತೂರಿನ ನಗರದ ಕಲ್ಲೆಗದಲ್ಲಿರುವಂತಹ ಖುಷಿ ಫುಡ್ ಸ್ಟಾಲ್ಗೆ ಬಂದಿದ್ದೇವೆ. ಫಾಸ್ಟ್ ಫುಡ್ ಸ್ಟಾಲ್ ಇದು. ಇಲ್ಲಿ ಚಿಕನ್ ನ ಎಲ್ಲಾ ರೀತಿಯಾದಂತಹ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ನಾವು ನೋಡ್ಬೋದು, ಗೋಬಿ ಮಂಚೂರಿ ಇದೆ, ನೂಡಲ್ಸ್ ಇದೆ, ಫ್ರೈಡ್ ರೈಸ್, ಹಾಗೇನೆ ಚಿಕನ್ ಬಿರಿಯಾನಿ, ಆಮ್ಲೆಟ್, ಹೀಗೆ ಎಲ್ಲಾ ರೀತಿಯಾದಂತಹ ಚಿಕನ್ ಹಾಗೂ ಎಗ್ ಐಟಮ್ಗಳು ಇಲ್ಲಿ ಸಿಗುತ್ತೆ. ಅದು ಕೂಡ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇಲ್ಲಿಗೆ ತುಂಬಾ ಜನ ಗ್ರಾಹಕರು ಬರ್ತಾರೆ. ಪ್ರತಿನಿತ್ಯ ಈ ರಸ್ತೆಯಿಂದ ಯಾರೆಲ್ಲ ಹೋಗ್ತಾರೋ ಅವರು ಒಮ್ಮೆ ಖುಷಿ ಫುಡ್ ಸ್ಟಾಲ್ಗೆ ಭೇಟಿ ಕೊಟ್ಟು ಇಲ್ಲಿರುವಂತಹ ಫುಡ್ಗಳನ್ನ ಟೇಸ್ಟ್ ಮಾಡಿ ಮುಂದೆ ಹೋಗ್ತಾರೆ. ಜಾಸ್ತಿಯಾಗಿ ಇಲ್ಲಿಂದ ಪಾರ್ಸೆಲ್ ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಫುಡ್ಗಳು ಯಾವ ರೀತಿಯಾಗಿದೆ ಟೇಸ್ಟ್ ಮಾಡಬೇಕು. ಅದರ ಜೊತೆಗೆ ಇದರ ಮಾಲಕರಾಗಿ ಇರುವಂತಹ ರವಿ ಅವ್ರ ಜೊತೆ ಕೂಡ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ ಬನ್ನಿ. ಖುಷಿ ಫುಡ್ ಸ್ಟಾಲ್ ನ ಮಾಲಕರಾಗಿರುವಂತಹ ರವಿ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್, ಬಿಸಿ ಇದ್ರ ಹೇಗೆ?
ಇಲ್ಲ ಮೇಡಮ್, ಆರಾಮ.
ಆರಾಮ ಇದ್ರಿ. ಓಕೆ, ನಿಮ್ಮ ಹೆಂಡತಿ ಮಾಡ್ತಾ ಇದ್ದಾರೆ ಅಲ್ಲಿ ತಿಂಡಿ, ನೀವಾಗೆ ಆರಾಮ ಅಲ್ವಾ? ಇವತ್ತೇನೆಲ್ಲ ಇದೆ?
ಇವತ್ತು ನೂಡಲ್ಸ್ ಇದೆ, ಫ್ರೈಡ್ ರೈಸ್ ಇದೆ, ಸೇಮಿಗೆ ಇಡ್ಲಿ ಇದೆ, ದೋಸೆ ಇದೆ, ಮತ್ತು ಎಗ್ ಚಿಲ್ಲಿ ಇದೆ, ಮತ್ತು ಸೂಪ್ ಇದೆ. ಇವತ್ತು ಮಾಡಲಿಲ್ಲ ಅಂದರೆ ಡೈಲಿ ಬೇರೆ ಬೇರೆ ಐಟಮ್ ಇರ್ತದೆ, ಫಿಶ್ ಇರ್ತದೆ.
ಹಾಂ, ತೊಂದರೆ ಇಲ್ಲ, ಪರವಾಗಿಲ್ಲ. ಒಂದೊಂದು ದಿವಸ ಜಾಸ್ತಿ ಇರ್ತದೆ, ಒಂದು ಸ್ವಲ್ಪ ಕಡಿಮೆ.
ಬರ್ತಾ ಇದೆ,
ಎಷ್ಟು
ಕಡಿಮೆ ಇರುತ್ತೆ. ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು ಹತ್ತು ವರ್ಷ ಆಯಿತು. ಹಾಂ,
ಹತ್ತು ವರ್ಷ ಆಯ್ತು. ಇಲ್ಲೇ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಯ್ತು.
ಇಲ್ಲಿ ಹತ್ತು ವರ್ಷ ಆಯಿತು.
ಹ್ಮ್ ಹ್ಮ್ ಓಕೆ, ಹಾಗೇನೆ ಬೇರೆ ಕಡೆಯಲ್ಲಿ ಅಂದ್ರೆ ನಿಮ್ಗೆ ಹೋಟೆಲ್ ಇರುವಂತದ್ದು ಅದ್ರ ಬಗ್ಗೆ ಅದು ಎಷ್ಟು?
ಅದು ಕೊಂಬೆಟ್ಟಲ್ಲಿ ಒಂದು ಎರಡು ವರ್ಷ ಆಯಿತು ಹೋಟ್ಲು, ಖುಷಿ ಪಾ ಮಿನಿ ಕ್ಯಾಂಟೀನ್ ಅಂತೇಳಿ. ಅಲ್ಲಿ ಎರಡು ವರ್ಷ, ಇಲ್ಲಿ ಹತ್ತು ವರ್ಷ ಆಯಿತು.
ಹ್ಮ್ ಹತ್ತು ವರ್ಷ ಆಯ್ತು. ಪ್ರಾರಂಭದಲ್ಲಿ ಏನೆಲ್ಲ ತಿಂಡಿಗಳು ಮಾಡ್ತೀರಾ?
ನಾವಂದರೆ ಸ್ಟಾರ್ಟಿಂಗಲ್ಲಿ ಕ್ಯಾಟ್ರಿಂಗ್ ಎಲ್ಲ ಉಂಟು ನಮ್ಮದು, ಖುಷಿ ಕ್ಯಾಟ್ರಿಂಗ್ ನಗರದಲ್ಲಿ ಉಂಟು. ಅಂದರೆ ನಾವು ಧರ್ಮಸ್ಥಳ, ಸುಬ್ರಹ್ಮಣ್ಯ, ಒಡಿಯೂರು ಎಲ್ಲ ಹೋಗ್ತಾ ಇರ್ತೇವೆ ಕ್ಯಾಟ್ರಿಂಗ್ಗೆ. ಮತ್ತು ಈ ತಿಂಡಿ ಎಲ್ಲ ಉಂಟಲ್ಲ, ಸೇಮಿಗೆ, ದೋಸೆ, ಬನ್ಸ್, ಇಡ್ಲಿ ಎಲ್ಲ ಅದೇ ನಾವೇ ಮಾಡೋದು, ರೆಡಿ ಮಾಡೋದು, ಮನೆಯಲ್ಲೇ ಮಾಡೋದು, ಹೊರಗೆದಲ್ಲ. ಮದುವೆ ಸಮಾರಂಭಗಳಿಗೆಲ್ಲ ಕೊಡ್ತೇವೆ ನಾವೇ ಮಾಡಿ ಡೈಲಿ. ಬೇಕೆ
ಓಕೆ, ಇವಾಗ ಕ್ಯಾಟ್ರಿಂಗ್ ಎಲ್ಲ ಇದ್ರೆ ಇಲ್ಲಿ ಅಂತ ಕ್ಲೋಸ್ ಮಾಡ್ತೀರಾ ಇಲ್ಲ ಇಲ್ಲಿ ಅವರು ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ?
ಮಿಸ್ಸಸ್ ಇರ್ತಾರೆ.
ಎಷ್ಟು ಬ್ಯುಸಿ ಆಗಿರ್ತೀರಾ ಅಂತ ಸರ್ ದಿನದಲ್ಲಿ?
ದಿನದಲ್ಲಿ ಅಂದರೆ ಟೈಮೇ ಸಿಗೋದಿಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಟ್ಲಿಗೆ ಹೋದರೆ ಅಲ್ಲಿಂದ ಮೂರು ಗಂಟೆಗೆ ಇಲ್ಲಿ ಬಂದರೆ ಇಲ್ಲಿಂದ ಮನೆಗೆ ಮಲಗುವಾಗ ಹನ್ನೆರಡುವರೆ ಗಂಟೆ ಆಗ್ತದೆ ನೈಟ್. ಹಾಂ,
ನಿಮಗೆ ಇವಾಗ ಒಂದು ಫುಡ್ ಸ್ಟಾಲ್ ಅನ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳಿದಾಗ ಫ್ಯಾಮಿಲಿಯಿಂದ ಸಪೋರ್ಟ್ ಎಲ್ಲ ಹೇಗಿತ್ತು?
ಫ್ಯಾಮಿಲಿ ಅಂದರೆ ನನಗೆ ದೊಡ್ಡ ಸಪೋರ್ಟ್ ಇರಲಿಲ್ಲ, ನನ್ನ ಮಿಸ್ಸಸ್ ಇದೆ, ತುಂಬ ಸಪೋರ್ಟ್ ಇತ್ತು.
ಅವರು ತುಂಬಾನೇ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ.
ಹಾಂ, ಹೌದು.
ಓಕೆ, ಈ ಒಂದು ಸ್ಟಾಲ್ ಮಾಡಿ ಹತ್ತು ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಏನ್ ಮಾಡ್ಕೊಂಡಿದ್ರಿ?
ಅದಕ್ಕೆ ಮುಂಚೆ ಅಂದರೆ ತುಂಬ ಬ್ಯಾಡ್ ಹ್ಯಾಬಿಟ್ ಎಲ್ಲ ಇತ್ತು, ಈ ಡ್ರಿಂಕ್ಸ್ ಗಿಂಕ್ಸ್ ಅದೆಲ್ಲ ಎಲ್ಲ ಇತ್ತು. ಆನಂತರ ಎಲ್ಲ ಈಗ ಬಿಟ್ಟು ಹತ್ತು ಹದಿನೈದು ವರ್ಷ ಆಯಿತು ಡ್ರಿಂಕ್ಸ್ ಎಲ್ಲ ಬಿಟ್ಟು. ಆ ನಂತರ ಈ ಫುಡ್ ಸಂಚಾರ ಮಾಡಿದ ಮೇಲೆ ತೊಂದರೆ ಇಲ್ಲ, ದೇವ್ರದಿಂದ ಇಂಪ್ರೂವ್ಮೆಂಟ್ ಆಯಿತು.
ಹ್ಮ್ ಅವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ರ?
ಆವಾಗ ಬೇರೆ ಕಡೆಗೆ ಕೆಲಸ ಹೋಗ್ತಿದ್ದೆ, ಈಗ ಅಂದರೆ ಸ್ವಂತ ಮಾಡ್ತಿದ್ದೇನೆ ಅಷ್ಟೆ.
ಸ್ವಂತ ಮಾಡ್ಬೇಕು ಅಂತ ಅನ್ಸಿದ್ ಯಾಕೆ, ಯಾವಾಗ?
ಅಂದರೆ ನಾನು ಕೆಲವು ಕಡೆ ಕೆಲಸಕ್ಕೆ ಹೋಗುವಾಗ ಒಂದು ಅರ್ಧ ಗಂಟೆ ರೇಟ್ ಆದ ಲೇಟ್ ಆದರೆ ಏನು ಲೇಟು ಅಂತ, ಮತ್ತು ಸಾಯಂಕಾಲ ಬೇಗ ಬರಲಿಕ್ಕೆ ಆಗೋದಿಲ್ಲ, ಲೇಟಾಗಿ ಹೋಗಿ ಹಾಗೆಲ್ಲ ಬೇಸರ ಆಯಿತು. ಹಾಗೆ ನಾನೇ ಸ್ವಂತ ಮಾಡಿದ್ದು.
ಹ್ಮ್ ಓಕೆ, ಹಾಗೇನೆ ಇದೊಂದು ಇದನ್ನ ಮಾಡಿರುವಂತ ನಿಮ್ಮ ವೈಫ್ ಹೆಸರಲ್ಲಿ ಸುಮಿತ್ರಾ ಅಂತ ಇದೆ.
ಹಾಂ,
ಅದ್ರ ಬಗ್ಗೆ ಹೇಳೋದಾದ್ರೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ.
ಹೌದು, ತುಂಬ ನಮಗೆ ಅಂದರೆ ಎರಡು ಮೂರು ಸಲ ಲೋನಿನ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಾತ್ರ ಇಲ್ಲಿನ ಇವರು ಇಲೆಕ್ಷನ್ ನಿಂತವರೆಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ, ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ದಿನೇಶ್ ಕೌನ್ಸಿಲರ್ ಇದ್ದಾರೆ, ಅವರು ಸಹ ಒಂದು ಈಗ ಒಂದು ಫೋನ್ ಮಾಡಿದರೆ ರಪ್ಪ ಬರ್ತಾರೆ.
ಇವಾಗ ನೀವು ಹೇಳಿದ್ರೆ ನಮ್ದು ಕ್ಯಾಟ್ರಿಂಗ್ ವ್ಯವಸ್ಥೆ ಕೂಡ ಇದೆ ಅಂತ, ನಿಮ್ಮ ಅಂಡರಲ್ಲಿ ಎಷ್ಟು ಜನ ಕೆಲಸಕ್ಕೆ ಇದ್ದಾರೆ?
ನಮ್ಮ ಅಂದ್ರೆ ಅಂದ್ರೆ ಒಂದು ಎಂಟು ಹತ್ತು ಜನ ಇದ್ದೇವೆ. ಅಂದರೆ ನಾವು ಆರ್ಡ್ರಿಗೆ ತಕ್ಕ ತಗೊಳ್ಳೋದು. ಈಗ ನೂರು ಜನದ ಆರ್ಡ್ರ್ ಬಂದರೆ ನಾವು ಇಬ್ಬರೇ ಮಾಡಿ ಕೊಡ್ತೇವೆ ಫ್ರೀ ಇದ್ದರೆ. ಹಾಂ, ಇನ್ನೂರು ಮುನ್ನೂರು ನಾನ್ನೂರೆಲ್ಲ ಬಂದರೆ ಜನ ತಗೊಳ್ತೇವೆ, ನಮ್ಮ ಜನ ಇದೆ. ಈಗೆಲ್ಲ ಅವರವರಷ್ಟು ಕೆಲಸ ಹೋಗ್ತಿದ್ದಾರೆ. ಬೇಕಿದ್ದರೆ ಕಾಲ್ ಮಾಡಿದರೆ ನೈಟ್ ಬರ್ತಾರೆ, ಮಾಡಿಕೊಟ್ಟು ಹೋಗ್ತಾರೆ ಹಾಗೆ. ಹಾಂ,
ಮಾಡಿಕೊಟ್ಟು ಹೋಗ್ತಾರೆ. ಓಕೆ, ಯಾವುದೇ ಫಂಕ್ಷನ್ ಇದ್ರೆ ಕೂಡ ನಾನ್ ವೆಜ್ ಐಟಮ್ಗಳನ್ನ.
ಯಾವುದೇ ಫಂಕ್ಷನ್ ಇದ್ದರೆ ಸರ್. ಹಾಂ, ನಾನ್ ವೆಜ್ ಮಾಡ್ತೇವೆ, ವೆಜ್ ಮಾಡ್ತೇವೆ, ತಂದೂರಿ ರೊಟ್ಟಿ ಎಲ್ಲ ಎಲ್ಲ ಐಟಮ್ ಮಾಡ್ತೇವೆ.
ಹಾ, ಓಕೆ, ಓ ತಂದೂರಿ ರೊಟ್ಟಿ ಎಲ್ಲ ಮಾಡ್ತಾರೆ.
ಹಾಂ ಹಾಂ ಹಾಂ.
ಓಕೆ ಸರ್, ನಿಮಗೆ ಇವಾಗ ನೀವು ಹೇಳಿದ್ರಿ ನಾನು ಹದಿನೈದು ಹತ್ತು ವರ್ಷಕ್ಕಿಂತ ಮುಂಚೆ ಬೇರೆ ಕೆಲಸದಲ್ಲಿದ್ರಿ, ಬಟ್ ಇದನ್ನ ಹೇಗೆ ಕೈ ಹಿಡಿತು ಅಂತ ಅಂತ ಹೇಳಿದ್ರೆ ಇವಾಗ ನಾನ್ ವೆಜ್ ಐಟಮ್ಗಳನ್ನ ಮಾಡಬೇಕು, ಬಟ್ ಮಾಡಿ ಕೊಡೋದೇನೋ ಸುಲಭ, ಬಟ್ ಅದು ಟೇಸ್ಟಿ ಆಗಿರ್ಬೇಕು, ಇದೆಲ್ಲ ಹೇಗೆ?
ಅಂದರೆ ಅಂದರೆ ನಾನು ಮುಂಚೆನೇ ಹೋಟ್ಲಲ್ಲೇ ಕುಕ್ಕಿಂಗ್ ಆಗಿದ್ದೆ.
ಹಾ,
ನಾನಂದರೆ ಪುತ್ತೂರಲ್ಲಿ ಫಸ್ಟ್ ಜಿ ಎಲ್ ಗಣೇಶ್ ಪ್ರಸಾದ್, ಅಲ್ಲಿ ಒಂದು ಏಳನೇ ಕ್ಲಾಸ್ ಶಾಲೆ ಬಿಟ್ಟು ಅಲ್ಲಿ ಕ್ಲೀನಿಗೆ ಬಂದದ್ದು. ಅಲ್ಲಿ ನನ್ನ ಕೆಲಸ ಇಷ್ಟ ಆಗಿ ನನ್ನನ್ನು ಅಡಿಗೆಗೆ ಹಾಕಿದರು, ದೋಸೆ ಡ್ಯೂಟಿಗೆ ಹಾಕಿದರು, ಆನಂತರ ಚೈನೀಸಿಗೆ ಹಾಕಿದರು. ಆದರೆ ಅದು ವೆಜ್ಜಿ. ಮತ್ತು ಸ್ವಲ್ಪ ಸಮಯ ಮಂಗಳೂರಲ್ಲಿ ಇದ್ದೆ ಹೋಗಿ, ಬಲಾಲ್ಬಾಗಲ್ಲಿ, ಅಲ್ಲಿ ಡಾಬಾದಲ್ಲಿ ಒಂದು ಇದ್ದೆ. ಹಾಗೆ ಹೀಗೆ ನೋಡಿ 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 ಮತ್ತೆ ನನಗೆ ಒಂದು ಸ್ವಂತ ಮಾಡುವಂತಾಯಿತು. ಮತ್ತು ಅಲ್ಲಿ ನಾನು ಮೈನ್ ಹುಕ್ ಆಗಿದ್ದೆ. ನನಗೆ ಎರಡು ಸಾವಿರ ರೂಪಾಯಿ ಸಂಬಳ ಎಲ್ಲ ಕೊಡ್ತಿದ್ರು ಐದು ಗಂಟೆ ಟೈಮಿಗೆ.
ಹ್ಮ್
ಆನಂತರ ಇಲ್ಲಿ ಬಂದು ನಾವು ಸ್ವಂತ ಮಾಡುವಂತಾಯಿತು.
ಹ್ಮ್ ಸ್ವಂತ ಮಾಡಿದ್ದು ಫಸ್ಟ್ ಅಂತ ಹೇಳಿದ್ರೆ ಇಲ್ಲೇ ಮಾಡಿದ್ದು, ಮತ್ತೆ ಹೋಟೆಲ್.
ಹಾಂ, ಇಲ್ಲೇ ಮಾಡಿ ಸ್ವಂತ, ಹಾಂ, ಹೋಟೆಲ್ ಮಾಡಿದ್ದು.
ಓಕೆ ಓಕೆ ಹಾಗೇನೆ ಇಲ್ಲಿ ಸ್ಪೆಷಲ್ ಆಗಿ ಅಂತಂದ್ರೆ ಯಾವುದು?
ಸ್ಪೆಷಲ್ ಆದರೆ ಈಗ ಈಗ ಲಾಕ್ಡೌನ್ ಮೇಲೆ ಸ್ವಲ್ಪ ಕಡಿಮೆ ಮಾಡೋದು, ಇಲ್ಲಾಂದರೆ ಮಟನ್ ಸೂಪು, ಬಿರಿಯಾನಿ ಇದೆಲ್ಲ ಐಟಮ್ ಮಾಡ್ತಿದ್ದೆ.
ಇವಾಗ ಸೂಪ್ ಮಾಡುದಿಲ್ಲ?
ಸೂಪ್ ಮಾಡ್ತೇವೆ ಈಗ ಒಂದು ಒಂದು ತಿಂಗಳಾಯಿತು. ಸ್ವಲ್ಪ ಅಂದರೆ ಜನಸಂಖ್ಯೆ ಕಡಿಮೆ ಈಗ, ಎಲೆಕ್ಷನ್ ಎಲ್ಲ ಮುಗಿಲಿ ಅಂತ ಇನ್ನು ಸ್ವಲ್ಪ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್
ಚಿಲ್ಲಿ, ಮಟನ್ ಸೂಪ್ ಎಲ್ಲ, ಬಿರಿಯಾನಿ ಎಲ್ಲ.
ಹ್ಮ್ ಓಕೆ ಸರ್, ಹಾಗೇನೆ ಮಳೆ ಬಂದ್ರೆ ಕಷ್ಟ ಆಗಲ್ವಾ?
ಮಳೆ ಬಂದರೆ, ಈ ಲೈಟ್ ಮಳೆ ಬಂದರೆ ಇವು ನಮಗೆ ಸ್ವಲ್ಪ ಜನ ಜಾಸ್ತಿ ಜನ ಇರ್ತಾರೆ, ರನ್ನಿಂಗಲ್ಲಿ ನಿಲ್ತಾರೆ ಬಂದು, ಬಿಸಿ ಬಿಸಿ ಕೊಡ್ತೇವಲ್ಲ.
ಹಾ
ಮತ್ತು ಮಳೆ ಬಂದು ನಿಂತರೆ ಜನ ಜಾಸ್ತಿ, ಬಂದುಕೊಂಡಿದ್ದರೆ ಸ್ವಲ್ಪ ಕಡಿಮೆ. ಇವತ್ತಿಲ್ಲ ಇದ್ದರೂ ನಾಳೆ ಅಡ್ಜಸ್ಟ್ ಆಗ್ತದೆ ಅದು ಹಾಗೆ.
ಹ್ಮ್ ಓಕೆ ಸರ್.
ಮತ್ತು ನಮ್ಮದು ಲಿಮಿಟೆಡ್ ಒಂದು ಉಂಟು, ಇದು ಒಂಬತ್ತು ಗಂಟೆ ಮುಗಿದ್ರು ಪುನಃ ರೆಡಿ ಮಾಡೋದಿಲ್ಲ ನಾವು. ಒಂದು ವೇಳೆ ಉಳಿದ್ರು ಹತ್ತು ಗಂಟೆ ಖಾಲಿ ಆಗ್ತದೆ ಹಾಗೆ. ಇವತ್ತು ಇಟ್ಟು ನಾಳೆ ಹಾಗೆ ಹೀಗೆ ಅಂತ ಫ್ರಿಜ್ ಗಿಜ್ಜ್ ಯಾವುದಿಲ್ಲ. ಎಂಟೂವರೆಗೆ ಮುಗಿದ್ರು ಆಫ್ ಮಾಡಿ ಹೋಗ್ತೇವೆ ಹಾಗೆ.
ಓಕೆ, ಹಾಗೆ ನಾವು ದಿನೇಶ್ ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರು ಟೇಸ್ಟಿಂಗ್ ಪೌಡರ್ ಯಾವ್ದನ್ನು ಯೂಸ್ ಮಾಡಲ್ಲ ಅಂತ, ಅದ್ರ ಬಗ್ಗೆ ಹೇಳೋದು.
ಹೌದು, ಟೇಸ್ಟಿಂಗ್ ಮಾಡೋದಿಲ್ಲ ನಾವಂದರೆ. ಈಗ ಒಂದು ಫ್ರೈಡ್ ರೈಸ್ ಮಾಡೋದಿದ್ರೆ ಉಪ್ಪು, ಅರಶಿನ ಹುಡಿ, ಮೆಣಸಿನ ಹುಡಿ, ಸಾಸುಗಳು.
ಹ್ಮ್
ಮತ್ತು ಇದು ಕಬಾಬ್ ಮಾಡ್ತೇವೆ. ಕಬಾಬಿಗಾಗಿ ಅರೋ ಈಗ ಮೈದಾ ಹಾಕೋದೇ ಇಲ್ಲ, ಕಾರ್ನ್ಫ್ಲವರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಶಿನ, ಲಿಂಬೆ, ಮೊಟ್ಟೆ, ಉಪ್ಪು ಅಷ್ಟೇ.
ಓಕೆ.
ಎಷ್ಟೇನು ಹಾಕೋದಿಲ್ಲ. ಮೈದಾ ಹಾಕಿದರೆ ಅಂದರೆ ಅದು ಕಾಣಲಿಕ್ಕೆ ದೊಡ್ಡದು ಕಾಣುತ್ತೆ ಕಬಾಬು, ಆದರೆ ಒಳ್ಳೆಯದಾಗೋದಿಲ್ಲ.
ಹ್ಮ್
ಹಾಂ,
ಹಾಗಾಗಿ ತುಂಬಾನೇ ಜನ ಇಷ್ಟಪಟ್ಟು ಬರ್ತಾರೆ. ಇವಾಗ ಒಂದು ದಿನದ
ನಮಗೆ ಅಂದರೆ ಇಲ್ಲಿ ಕಲ್ಲೆಗೆ ಜಾತ್ರೆ ಟೈಮಲ್ಲಿ ಒಂದು ಐವತ್ತು ಕೆ ಜಿ ಹೋಗ್ತದೆ ಬೆಳಿಗ್ಗೆ ಒಂದೇ ದಿವಸದಲ್ಲಿ. ಇಲ್ಲಿ ರಥ ಜಾತ್ರೋತ್ಸವ ಉಂಟಲ್ಲ, ಮೂರು ಗಂಟೆಗೆ ಓಪನ್ ಮಾಡಿದರೆ ನೈಟ್ ಮೂರು ಗಂಟೆಗೆ ನಾವು ಐವತ್ತು ಕೆ ಜಿ ಒಂದು ನಲ್ವತ್ತು ಸಾವಿರ ವ್ಯಾಪಾರ ಇದೇ ಜಾಗೆಯಲ್ಲಿ ತೆಗಿತೇವೆ ನಾವಿಬ್ಬರೇ.
ಓ ಹ್ಮ್ ಹ್ಮ್
ಇಲ್ಲಿ ಸ್ವಲ್ಪ ಚೇರ್ ಹಾಕ್ತೇವೆ ಪ್ರತಿ ವರ್ಷ ಹಾಗೆ. ಒಂದು ಸಲ ಬಂದವರು ನೆಕ್ಸ್ಟ್ ಸಹ ಹುಡ್ಕೊಂಡು ಬರ್ತಾರೆ ಹಾಗೆ.
ಹ್ಮ್ ಹಾಗೆ
ಈಗ ಮಂಗಳೂರಿನೆಲ್ಲ ಬರುವವರು ಇಲ್ಲಿ ಕಾಲ್ ನಂಬರ್ ತಗೊಂಡು ಅಲ್ಲಿಂದ ಬರ್ತೇನೆ ತೆಗೆದಿಡಿ ಅಂತ ಹೇಳ್ತಾರೆ ಹಾಗೆ.
ಹಾ ಹಾ ಆಗ ಈಸಿ ಆಗ್ತದೆ.
ಹಾಂ ಸರಿ, ಹೌದು. ಅಂದರೆ ಇಲ್ಲಿ ನಿಮಗೆ ಇಲ್ಲಿ ನೋಡಲಿಕ್ಕೆ ತುಂಬ ಜನಸಂಖ್ಯೆ ಕಾಣೋದಿಲ್ಲ, ರನ್ನಿಂಗಲ್ಲಿ ಇರ್ತಾರೆ ಹಾಗೆ.
ಹಾ, ಪಾರ್ಸೆಲ್ ಎಲ್ಲ ತಗೊಂಡು ಹೋಗ್ತಾರೆ.
ಪಾರ್ಸೆಲ್ ಹಾಂ ಅವರೇ ಬರ್ತಾರೆ.
ಹ್ಮ್ ಓಕೆ, ಇಲ್ಲಿ ಲೋಕಲ್ನವರೆಲ್ಲ
ಹ್ಞೂ, ಲೋಕಲ್ನವರು ಸಹ ಹಾಗೆ ಇರ್ತಾರೆ, ತೊಂದರೆ ಇಲ್ಲ. ಈಗ ಮಂಗಳ ಬಿಟ್ಟ ತಕ್ಷಣ ಅವ್ರು ಬರ್ತಾರೆ, ಮಂಗಳ ಸ್ಟೋರ್ನವರು ಹಾಗೆ.
ಹಾ ಹಾ ಓಕೆ, ಒಂದು ದಿನದಲ್ಲಿ ಒಂದು ಎಷ್ಟು ಕಸ್ಟಮರ್ ಬರ್ಬೋದು ಅಂದಾಜು ಹೇಳೋದು?
ಹಾಂ, ಮಿನಿಮಮ್ ಒಂದು
ಪಾರ್ಸೆಲ್ ತಗೊಂಡು ಹೋಗೋರು ಅವರನ್ನೆಲ್ಲ ಆಡ್ ಮಾಡಿ
ಒಂದು ಈಗೊಂದು ನೂರರ ಒಳಗೆ ಈ ಟೈಮಲ್ಲಿ. ಹಾಂ, ಇಲ್ಲಾಂದರೆ ಜಾಸ್ತಿ ಇರ್ತದೆ ಹಾಗೆ.
ಬರ್ತಾರೆ.
ಹಾಂ.
ಓಕೆ ಮೇಡಮ್, ನೀವು ಹೇಳ್ಬೇಕು, ಯಾಕಂತ ಹೇಳಿದ್ರೆ ನಾವು ಬಂದ್ಮೇಲೆ ನೋಡ್ತಾ ಇದ್ದೇವೆ, ನೀವೇ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಅವರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದೀರಾ.
ಸಪೋರ್ಟಿವ್ ಆಗಿ ಅಂದರೆ ನನಗೆ ಕೂಡ ಅದೊಂದು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ಮತ್ತು ಹಸ್ಬೆಂಡಿಗೂ ಹೇಗೂ ಕೆಲಸ ಗೊತ್ತಿತ್ತು, ಅವರೊಟ್ಟಿಗೆ ನೋಡಿ ನಾನು ಕೂಡ ಎಲ್ಲ ಮಾಡೋದನ್ನು ಕಲಿತೆ. ಆನಂತರ ಅವರು ಕೆಲಸಕ್ಕೆ ಹೋಗ್ತಿದ್ರು, ನಾನು ಇಲ್ಲಿ ಮೂವ್ ಮಾಡ್ತಾಯಿದ್ದೆ. ಲಾಕ್ಡೌನ್ ಟೈಮಲ್ಲಿ ಅವರು ಕೆಲಸಕ್ಕೆ ಹೋಗ್ತಿದ್ರು, ನಾನು ಇಲ್ಲಿ ಮೂವ್ ಮಾಡಿ ಒಂಬತ್ತು ಗಂಟೆವರೆಗೆ ನಾನು ಇರ್ತಿದ್ದೆ. ರಾತ್ರಿ ಟೈಮು ಮಗಳನ್ನು, ಚಿಕ್ಕ ಮಗಳನ್ನಾದರೂ ಇಲ್ಲೇ ನಿಲ್ಲಿಸ್ತಿದ್ದೆವು, ಇಲ್ಲೇ ಇದು ಮಾಡ್ತಿದ್ದೆವು. ಮತ್ತು ಒಂದನೇದಾಗಿ ಪ್ರಧಾನ ಮೋದಿ ನಮಗೆ ಮುನ್ಸಿಪಾಲ್ಟಿ ಅದರ ಸಂಘದಲ್ಲೆಲ್ಲ ಇದ್ದೇವೆ ನಾವು, ಅವ್ರದ್ದು ಫುಲ್ ಸಪೋರ್ಟ್ ಉಂಟು ನಮಗೆ. ಯಾವುದಿದ್ರೂ ಕಾಲ್ ಮಾಡಿದರೆ ರಪ್ಪ ಬರ್ತಾರೆ. ಮತ್ತು ಲೋನ್ ಅದು ಇದೆಲ್ಲ ಕೊಡ್ತಾ ಇದ್ದಾರೆ. ಹತ್ತು ಸಾವಿರ ಕೊಟ್ಟಿದ್ದಾರೆ, ಆನಂತರ ಇಪ್ಪತ್ತು ಸಾವಿರಕ್ಕೆ ಹಾಕಿದ್ದೇನೆ. ಮಿನಿಮಮ್ ಅದು ಮುಗೀತಾ ಬಂತು. ಈಗ ಅನಿವಾರ್ಯ ಇಲ್ಲ ನನಗೆ, ಬೇಕಾದರೆ ತೆಗಿತೇನೆ ಅಂತ. ಈ ತಿಂಗಳು ತಿಂಗಳು ಮೀಟಿಂಗಿಗೆ ಅದಕ್ಕೆ ಇದಕ್ಕೆಲ್ಲ ಹೋಗ್ತಾ ಇರ್ತೇವೆ ಹಾಗೆ.
ಓಕೆ, ನೀವು ಮದುವೆ ಆದ್ಮೇಲೆ ಸ್ಟಾಲ್ ಮಾಡಿರುವಂತದ್ದು, ಅದಕ್ಕಿಂತ ಮುಂಚೆನೆ?
ಮತ್ತೆ ಮದುವೆ ಆದಮೇಲೆ ಮದುವೆ ಆದಮೇಲೆ ಅದಕ್ಕಿಂತ ಮುಂಚೆ ನಾನು ಬೇರೆ ಕೆಲಸಕ್ಕೆ ಹೋಗ್ತಿದ್ದೆ. ಹೀಗೆ ಎಲ್ಲರೂ ನೋಡುವಾಗ ನಾನು ಕೆಲಸಕ್ಕೆ ಹೋಗ್ತಿರುವಾಗ ಇವರು ಕೆಲಸಕ್ಕೆ ಹೋಗ್ತಿರು, ಮಗಳು ಚಿಕ್ಕವಳು. ನಾನೇ ಹೇಳಿದ್ದು ಈ ಥರ ಮಾಡುವ, ನಮಗೆ ಗೊತ್ತುಂಟಲ್ಲ ಸ್ವಲ್ಪ ಸ್ವಲ್ಪ ಆದರೂ, ಹೀಗೆ ಫಾಸ್ಟ್ ಫುಡ್ ಮಾಡುವ ಅಂತೇಳಿ ಹೇಳಿದ್ದಕ್ಕೆ ಮಾಡಿದೆವು. ಈಗ ಕ್ಯಾಟ್ರಿಂಗ್ ಬಂದರು ಇಬ್ಬರು ಸೇರಿ, ನೂರು ಜನ ಕ್ಯಾಟ್ರಿಂಗ್ ಎಲ್ಲ ಬಂದರೆ ನಾವು ಇಬ್ಬರು ಸೇರಿ ಮಾಡಿ ಕೊಡ್ತೇವೆ. ಹೋಟ್ಲಲ್ಲಿ ಕೂಡ ಹಾಗೆ, ನಾನು ಮತ್ತು ನನ್ನ ಹಸ್ಬೆಂಡ್ ಇರೋದು, ಜನ ಇರಲಿಲ್ಲ, ನಾವೇ ಮಾಡ್ತಾ ಇದ್ದೇವೆ ಅಲ್ಲಿದ್ದು ಹಾಗೆ.
ನೀವೊಬ್ಬರೇ ಕೂಡ ಸಮರ್ಥವಾಗಿ ಎಲ್ಲವನ್ನ ಮಾಡ್ತೀರಾ?
ಮಾಡ್ತೇನೆ ಮಾಡ್ತೇನೆ ನಾನು ಒಬ್ಬಳೇ ಮಾ ಫ್ರೈಡ್ ರೈಸ್ ಎಲ್ಲ ಕಲ್ತ್ಕೊಂಡಿದ್ದೇನೆ, ಅವರೊಂದು ನೋಡಿ ಎಲ್ಲ ಮಾಡಿಕೊ ಮಾಡುವುದನ್ನೆಲ್ಲ ಕಲಿತ್ಕೊಳ್ತೇನೆ. ಹೋಟ್ಲಲ್ಲಾಗಿಯೂ ಇಲ್ಲಿ ಅಲ್ಲಿಗೆ ಹಾಗೆ ಮೇಂಟೈನ್ ಮಾಡ್ತಾ ಇದ್ದೇನೆ ಎಲ್ಲ ಕೆಲಸಗಳು. ಹ್ಞೂ
ನೀವು ಕೂಡ ಎಲ್ಲ ಕೆಲಸದಲ್ಲೂ ಮನೆಯಲ್ಲಿ ಅಂದ್ರೆ ಇದಕ್ಕೆಲ್ಲ ತಯಾರಿ ಮಾಡೋದು,
ಮಾಡು ಮಾ ರೆಡಿ ಅಂದರೆ ಹೆಚ್ಚಾಗಿ ರೆಡಿ ಮಾಡೋದೇ ನಾನೇ ಹೆಚ್ಚಾಗಿ ಇಲ್ಲಿ ಫುಡ್ಡನ್ನು. ಇಲ್ಲಿ ಇವರು ಜಾಸ್ತಿ ಇರುವುದಿಲ್ಲ, ಹೋಟ್ಲು ಅದು ಇದು ಆಚೆ ಈಚೆ ಹೊರಗಡೆ ಹೋಗಲಿಕ್ಕೆ ಅಂತ ಇರ್ತಾರೆ. ಹೋಟ್ಲಿದ್ದು ಮಾಡೋದು ನಾನೇ, ಇವರು ನಾ ಇಲ್ಲಿದ್ದು ನಾನೇ ಮಾಡ್ಕೊಂಡಿರುವುದು. ಈಗ ಒಂದು ವರ್ಷದಿಂದ ಇಬ್ಬರು ಇಲ್ಲಿ ಸೇರಿಕೊಂಡು ಮಾಡ್ತಾ ಇದ್ದೇವೆ. ಇಲ್ಲಾಂದರೆ ಇವರು ಕೆಲಸಕ್ಕೆ ಹೋಗ್ತೀವಿ. ಹೋಟ್ಲು ಮಾಡುವ ಮಾಡಿದ ನಂತರ ಅಲ್ಲಿ ಮೂಮೆಂಟ್ ಇಲ್ಲಿ ಮೂಮೆಂಟ್ ಇಬ್ಬರು ಮಾಡ್ತಾ ಇದ್ದೇವೆ.
ಫಂಕ್ಷನ್ಗೆಲ್ಲ ಹೋಗೋದಕ್ಕೆ ಟೈಮ್ ಸಿಗುತ್ತಾ ಅಂತ?
ಇಲ್ಲ, ಮನೆ ಊರಿಗೆ ಎಲ್ಲ ಹೋಗ್ಲಿಕ್ಕೆ ಭಾರಿ ಕಷ್ಟ, ಭಾರಿ ಕಷ್ಟ. ಮಗಳಿಗೂ ಕಷ್ಟನೇ, ಶಾಲೆದು ಅದು ಇದು ಅಂತೇಳಿ ಟೈಮ್ ಇಲ್ಲ. ಹ್ಮ್
ಅಲ್ಲಿ ಟೈಮ್ ಕೊಟ್ರೆ ಇಲ್ಲಿ ಎಲ್ಲ ನಿಂತೋಗುತ್ತೆ ಅಲ್ವಾ? ಓಕೆ ಸರ್, ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರೆ ನಾವು ಇದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿ ಸಪೋರ್ಟ್ ಇರ್ಲಿಲ್ಲ ಅಂತ, ಬಟ್ ಈಗ ಹೇಗಿದೆ ಅಂತ ಅಂದ್ರೆ ನೀವೊಂದು ಲೆವೆಲ್ ಅಲ್ಲಿ ಇದ್ದೀರಾ, ಹಾಗಾಗಿ ಈಗ ಹೇಗಿದೆ?
ಈಗ ಅಂದರೆ ತುಂಬ ಜಾಸ್ತಿ ಇದೆ. ಅಂದರೆ ಎಲ್ಲ ಮ ಸುಳ್ಯದಿಂದ ಹೊರಡುವಾಗಲೇ ಫೋನ್ ಮಾಡ್ತಿರ್ತಾರೆ, ನಾವು ಬರ್ತಿದ್ದೇವೆ ಆಚೆ ಅಂತ. ಅಂದರೆ ಮುಂಚೆ ಅಂದರೆ ಯಾವ ಒಂದು ಎರಡು ವರ್ಷ ಇದ್ದೇವೆ ಇಲ್ಲ ಅಂತ ಫೋನೇ ಒಂದು ಫೋನ್ ಸಹ ಇಲ್ಲ. ಹೇಗಂದರೆ ಅಲ್ಲಿದ್ದೇವೆ ಇಲ್ಲಿದ್ದೆ ಬರ್ತಿದ್ದೆ, ಮಂಗಳೂರಿಂದ ಬರ್ತಿದ್ದೆ, ಓಪನ್ ಅದು ಗಾಡಿ ಇದೆಯಾ. ಈಗ ಬಂದು ಈಗ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಫ್ಯಾಮಿಲಿ ಬಂದು ಹೋದಷ್ಟೇ ಕಾರಲ್ಲಿ. ಹಾಂ ಹಾಂ
ಈಗೆಲ್ಲ ಇದ್ದಾರೆ, ಆಗ ಮೊದ್ಲು ಯಾರು ಇರ್ಲಿಲ್ಲ.
ಅಲ್ವಾ? ಅದೇ ನಾವು
ಕೈಕಾಲಲ್ಲಿ ನಿಲ್ಲುವಾಗ ಎಲ್ಲರೂ ಇದ್ದಾರೆ, ಅದಕ್ಕಿಂತ ಮುಂಚೆ ಇದ್ದೀರಾ ಇಲ್ವಾ ಅಂತ ಕೇಳುವವರು ಯಾರು ಇರ್ಲಿಲ್ಲ.
ಯಾರು ಸ್ವಲ್ಪ ಕಡಿಮೆ, ದೂರ ದೂರ ಆವಾಗ. ಅಂದರೆ ಮಾತ್ರ ಹ್ಯಾಬಿಟ್ ಎಲ್ಲ ಆಗಿತ್ತು, ಡ್ರಿಂಕ್ಸ್ ಎಲ್ಲ.
ಹಾಗೆ ಇವಾಗ ಎಲ್ಲವನ್ನು ಬಿಟ್ಟು ಉತ್ತಮವಾದ ಜೀವನವನ್ನ ಕಟ್ಕೊಂಡಿದ್ದೀರಾ ಅಲ್ವಾ? ಓಕೆ, ಹಾಗೇನೆ ಇವಾಗ ಆ ಇಲ್ಲಿಂದ ತುಂಬಾ ಜನ ಕಸ್ಟಮರ್ಗಳು ಬರ್ತಾರೆ, ತುಂಬಾ ಇಷ್ಟಪಟ್ಟು ತಿಂತಾರೆ, ಎಲ್ಲ ಇದ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನೀವು ಇವಾಗ ನಿಮ್ಗೆ ತುಂಬಾ ಹೆಲ್ಪ್ ಮಾಡಿದವರಿದ್ದಾರೆ, ಇವರನ್ನ ನಾನು ನೆನಪು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಯಾರು ಅಂತ ತುಂಬಾ ಹೆಲ್ಪ್ ಮಾಡಿದ್ರು?
ನಮಗೆ ಈಗ ಈ ಏರಿಯಾದಲ್ಲಿ ಬಂದರೆ ನಮ್ಮ ಇವರು ದಿನೇಶ್ ಅಣ್ಣ ಅಂತೇಳಿ ನನ್ನ ಫ್ರೆಂಡ್. ಅಂದರೆ ಒಂದು ಸ್ವಲ್ಪ ಹುಷಾರಿಲ್ಲಾದರೆ ಇಲ್ಲಿ ಹೋಗುವ ಇಲ್ಲಿ ಹೋಗುವ ಹಾಗೆ ಹೀಗೆ ಅಂತೆಲ್ಲ ಕರ್ಕೊಂಡು ಹೋಗ್ತಾರೆ ತುಂಬ.
ಒಂದು ಫೋನ್ ಮಾಡಿದ್ರೆ ತಕ್ಷಣ ಓಡಿ ಬರ್ತಾರೆ ಎಲ್ಲಿದ್ರು ಕೂಡ. ದಿನೇಶಣ್ಣ ಬನ್ನಿ ಹೀಗೀಗೆ ಅಂತ ಹೇಳಿದ್ರೆ ರಪ್ಪ ಬರ್ತಾರೆ. ಹಾಗೆ ಎಂತ ಇದ್ರು ಸಪೋರ್ಟ್ ಮಾಡ್ತಾರೆ ಅವರು ನಮಗೆ ಈ ಏರಿಯಾದವರಲ್ಲಿ. ಹೋಟ್ಲಿಗೂ ಅಷ್ಟೇ ಇಲ್ಲಿಗೂ ಅಷ್ಟೇ, ಹೇಗಿದ್ದೀರಿ ಹಾಗೆ ಅಂತ ಒಂದು ಫೋನ್ ಮಾಡಿ ಅಣ್ಣನಾಗೆ ಇರುವುದು ದಿನೇಶ್ ಅಣ್ಣ ಅಂತ ಮಾತ್ರ ನಮಗೆ ಇಲ್ಲಿ. ಮತ್ತೆ ಫ್ಯಾಮಿಲಿಗಿಂತ ಜಾಸ್ತಿ ದಿನೇಶ್ ಅಣ್ಣನೇ ನಮಗೆ ಎಲ್ಲದಕ್ಕೂ.
ಫ್ಯಾಮಿಲಿಯವರಿಗಿಂತ ಜಾಸ್ತಿಯಾಗಿ ಹಾಗೇನೆ ಮಗಳ ಬಗ್ಗೆ ಹೇಳ್ಬೇಕು, ಪಾಪ ನಾನು ನೋಡ್ತಾ ಇದ್ದೆ ಅವಾಗ ಪ್ಲೇಟ್ ಅನ್ನ ಪಾಪ ತಗೊಂಡು ಹೋದ್ಲು, ನಿಮಗೂ ಸಪೋರ್ಟಿವ್ ಆಗಿದ್ದಾಳೆ. ಮಗಳ ಬಗ್ಗೆ ಹೇಳೋದು.
ಮಗಳ ಬಗ್ಗೆ ಅಂದ್ರೆ ಚಿಕ್ಕದಿಂದಲೇ ನಮ್ಮ ಎರಡು ವರ್ಷ ಮಗು ಇರುವಾಗಲೇ ಅವಳು ಈ ಇದ್ರಲ್ಲೇ ಇದ್ಲು. ಒಟ್ಟಿಗೆ ಇಲ್ಲೇ ಇರ್ತಿದ್ಲು, ಒಟ್ಟಿಗೆ ನಮ್ಮ ಒಟ್ಟಿಗೆ ಮಾಡ್ತಿದ್ಲು, ಕೆಲಸ ಮಾಡ್ತಾಳೆ. ನಾನು ಒಬ್ಳೇ ಇರುವಾಗ ಕೆಲಸ ಮಾಡ್ತಿದ್ಲು. ಆ, ನನಗೆ ಸಪೋರ್ಟ್ ಆಗಿರ್ತಾಳೆ, ಪಾತ್ರೆ ತೊಳಿತಾಳೆ, ಎಲ್ಲದನ್ನು ಸಪೋರ್ಟ್ ಮಾಡ್ತಾಳೆ. ಈಗ ಅಪ್ಪ ಇದ್ದಾರೆ, ಇಲ್ಲದಿದ್ರೆ ನಾನು ಮತ್ತೆ ಇವಳು ಇಬ್ಬರೇ ಇರ್ತಿದ್ದೆವು. ಇವಳೇ ಸಪೋರ್ಟ್ ಮಾಡ್ತಿದ್ಲು, ತೆಗೆಯುದು ಕೇಳುದು ಎಂತ ಬೇಕು ಹಾಗೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಈಗ ಸ್ವಲ್ಪ ಶಾಲೆದ್ದು ಸ್ವಲ್ಪ ಇದಾಗಿದೆ, ಶಾಲೆದ್ರಲ್ಲಿ ಇಂಟ್ರೆಸ್ಟ್ ಇದಾಗಿದೆ. ಹಾಗೆ ಡ್ಯಾನ್ಸ್ ಅದು ಇದು ಅಂತೆಲ್ಲ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ. ಹಾಗೆ ಕಷ್ಟ.
ಓಕೆ, ಹೆಸರೆಂತ?
ಖುಷಿ.
ಎಷ್ಟನೇ ಕ್ಲಾಸ್?
ಸಿಕ್ಸ್ತ್.
ಸಿಕ್ಸ್ತಾ? ಎಷ್ಟು ಗಂಟೆ ತನಕ ಇರ್ತೀರಾ ನೀವು ಇಲ್ಲಿ?
ಹನ್ನೊಂದು.
ಹನ್ನೊಂದು ಗಂಟೆ ನೀವು ನಿಲ್ತೀರಾ ಅಲ್ಲಿ ಅಷ್ಟೊತ್ತು? ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿಗೆ ನೀವು?
ನಾನು ಮೂರು ಗಂಟೆಗೆ ಬರ್ತೇನೆ.
ಮೂರು ಗಂಟೆಗೆ ಬರ್ತೀರಾ, ಬಂದ್ಮೇಲೆ ಇಲ್ಲೇ ಇರ್ತೀರಾ?
ಹಾಂ ಹಾಂ.
ಹ್ಮ್ ಏನ್ ಇಷ್ಟ ಅಪ್ಪ ಮತ್ತು ಅಮ್ಮ ಮಾಡಿದ ತಿಂಡಿಗಳಲ್ಲಿ?
ಫ್ರೈಡ್ ರೈಸ್ ಮತ್ತು ನೂಡಲ್ಸ್ ಇಷ್ಟ, ಕಬಾಬು.
ಹ್ಮ್ ಹ್ಮ್ ಕಬಾಬ್ ಇಷ್ಟ. ಓಕೆ, ಹೋಟೆಲ್ಗೆ ಹೋಗ್ತಾ ಇರ್ತೀರಾ ಅಲ್ಲಿ ನಿಮ್ದೆ?
ಹಾಂ ಹಾಂ
ಹ್ಮ್ ಅಲ್ಲಿ ಕೂಡ ಬಿಲ್ಲಿಂಗ್ ಎಲ್ಲ ಕೂತಿರ್ತೀರಾ?
ಹಾಂ.
ಹ್ಮ್ ಖುಷಿ ಆಗುತ್ತಾ?
ಖುಷಿ ಆಗ್ತದೆ.
ಹ್ಮ್ ಏನಾಗ್ಬೇಕು ಅನ್ನೋ ಕನಸಿದೆ ನಿಮಗೆ?
ಹಾಂ. ನನಗೆ ಡಾಕ್ಟರ್.
ಡಾಕ್ಟರ್ ಆಗ್ಬೇಕು ಅನ್ನೋ ಕನಸಿದೆ. ಓಕೆ ಸರ್, ಹಾಗೇನೆ ಹೋಟೆಲ್ ಇದೆ, ಕ್ಯಾಟ್ರಿಂಗ್ ಇದೆ, ಹಾಗೇನೆ ಈ ಒಂದು ಫಾಸ್ಟ್ ಫುಡ್ ಸ್ಟಾಲ್ ಇರುವಂತದ್ದಲ್ಲ, ದೊಡ್ಡದಾಗಿ ಏನಾದ್ರೂ ಮಾಡುವಂತ ಪ್ಲಾನ್ ಇದೆಯಾ ಅಂತ?
ಇನ್ನೊಂದು ಹೋಟ್ಲು ಮಾಡಬೇಕಂತ ಉಂಟು. ಅಂದರೆ ಸ್ವಲ್ಪ ಈಗ ನಾವು ಇರುವ ಹೋಟ್ಲಲ್ಲಿ ಸ್ವಲ್ಪ ಜನ ಇಕ್ಕಟ್ಟು ಜಾಗ, ಪ್ಲೇಸ್ ಇಕ್ಕಟ್ಟಿದೆ, ಒಂದು ಹತ್ತು ಹದಿನೈದು ಜನ ಕೂತ್ಕೊಳ್ಳಿ ಆಗ್ತದಷ್ಟೇ. ಸ್ವಲ್ಪ ಒಂದು ಹದಿನೈದು ಮೂವತ್ತು ಸೀಟಿನ ಹೋಟ್ಲೆಲ್ಲ ಮಾಡಬೇಕು ಉಂಟು. ಆದರೆ ಒಂದು ವೇಳೆ ಮಾಡಿದರೂ ನಮಗೆ ಇದನ್ನು ಬಿಡುವುದಿಲ್ಲ.
ಎಷ್ಟು ದೊಡ್ಡಾದ್ರೂ ಇದು ಮಾತ್ರ ನಮ್ಮದು, ಆ ನಮಗೆ ಒಂದು ಜೀವನ ಕೊಟ್ಟ ದಾರಿ ಇದ್ದೆ ದಾರಿ ಅಂತ ಹೇಳಿ ಇದ್ರಲ್ಲೇ ಆದ್ದು.
ಹಾಂ,
ಇದನ್ನು ಮಾತ್ರ ನಾವು ಯಾವತ್ತೂ ಬಿಡುವುದಿಲ್ಲ, ಫಾಸ್ಟ್ ಫುಡ್.
ಇವಾಗ ಇಲ್ಲಿ ಒಳ್ಳೆ ಹಣ ಬರ್ತಾ ಇದೆ ಅಂತ ಹೇಳಿದಾಗ ನಿಮ್ಮನ್ನ ಎಬ್ಬಿಸುವಂತ ಕೆಲಸ ಈ ತರ ಏನಾದ್ರೂ ಆಗಿದ್ಯಾ ಹೇಗೆ ಅಂತ?
ಆ ಆಗ್ತಾ ಇರ್ತಾರೆ, ಅದಕ್ಕೂ ಬರ್ತಾ ಇರ್ತಾರೆ.
ಆಗ್ತಾ ಇತ್ತಾ.
ಮತ್ತೆ ಇತ್ತೀಚೆಗೆ ಒಂದು ವಾರಕ್ಕಿಂತ ಮುಂಚೆ ಒಬ್ರು ಬಂದು ನಿಂತಿದ್ರು. ಹಾಗೆ ನಾವು ಮತ್ತೆ ಮುನ್ಸಿಪಾಲ್ಟಿ ಅವ್ರ ಹತ್ರ ಎಲ್ಲ ಮಾತಾಡಿ ಅವ್ರು ಹೇಳಿದ್ರು ಅವರನ್ನು ಎಬ್ಬಿಸುವ, ನಿಮ್ಮದು ಮಾಮೂಲು ಕಸ್ಟಮರ್, ನಿಮ್ಮ ನಿಮ್ಮ ಪ್ಲೇಸ್ ಅಂದ್ರೆ ನಮ್ಗೆ ಇಲ್ಲಿ ಲೈಸೆನ್ಸ್ ಎಲ್ಲ ಉಂಟು, ಈ ಪ್ಲೇಸಿಗೆ ಫೋಟೋ ಎಲ್ಲ ತೆಗೆದು ಲೈಸೆನ್ಸ್ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಬೇರೆ ಯಾರನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಹಾಗೆ ಇದ್ರೆ ನಾವು ಮ- ನಾವು ಬಂದು ಮಾತಾಡ್ತೇವೆ ಅಂತ ಹೇಳಿದ್ರು. ಹಾಗೆ ಬ- ಎರಡು ಮೂರು ಸಲ ಹೋಗಿ ನೀವು ಆ ಥರ ಎಲ್ಲ ಹೇಳಿದರು. ಅದನ್ನು ನಾವು ಬಿಡಲಿಲ್ಲ. ಅಂದರೆ ಈ ಏರಿಯಾದ ಕೌನ್ಸಿಲರ್ ನಮಗೆ ಸಪೋರ್ಟ್ ಆಗಿದ್ದಾರೆ. ಅವರೇ ಬಂದು ಮಾತಾಡಿದರು ಅವ್ರ ಹತ್ರ, ನೀವು ಇಲ್ಲಿ ನಿಲ್ಬಾರ್ದು, ಇಲ್ಲಿ ಇವರಿಗೆ ಮಾತ್ರ ಸಪೋರ್ಟು ಅಂತ. ಮತ್ತು ಇಲ್ಲಿ ಮಾಸ್ಟರ್ ಪ್ಲ್ಯಾನ್ ಅವರು ಕೂಡ ನಮಗೆ ಫುಲ್ ಸಪೋರ್ಟು. ಫಸ್ಟಿಗೆ ನಾವು ಇಲ್ಲಿ ಒಂಬತ್ತು ವರ್ಷಕ್ಕಿಂತ ಮುಂಚೆ ಇಡುವಾಗ ಫಸ್ಟಿಗೆ ಅವರು ಹೋಗಿ ಅವರಲ್ಲಿ ಹೋಗಿ ಮಾತಾಡಿ ಇಡ್ಬೋದಾ ಅಂತ ಕೇಳಿದ್ದಕ್ಕೆ ಅಲ್ಲಿ ಸರ್ ಹೇಳಿದರು, ಪರವಾಗಿಲ್ಲ ನೀವು ಇಡಿ, ಆದರೆ ಕ್ಲೀನ್ ಇಡಬೇಕು, ಎಲ್ಲ ಕ ಟರ್ಪಲೆಲ್ಲ ಬಿಚ್ಚಿ ಹೋಗಬೇಕು, ಹೋಗುವಾಗ ಕಟ್ಟಿ ಹೋಗಬಾರ್ದು, ಕ್ಲೀನ್ ಇಡಬೇಕು ಪ್ಲೇಸನ್ನು ಅಂತೇಳಿ ಅವ್ರು ಹೇಳಿದ್ದಕ್ಕೆ ಹಾಗೆ ಮಾಡ್ತಾ ಇದ್ದೇವೆ. ಇಷ್ಟರವರೆಗೆ ನಮಗೆ ಕೂಡ ಅವ್ರದ್ದೇನು ಸಮಸ್ಯೆ ಬರಲಿಲ್ಲ, ನಮ್ಮಿಂದ ಕೂಡ ಅವರಿಗೇನು ಸಮಸ್ಯೆ ಆಗಲಿಲ್ಲ. ಹಾಗೆ ಇಲ್ಲಿ ಕ್ಲೀನ್ ಎಲ್ಲ ಮಾಡ್ತಾ ಇರ್ತೇವೆ ನಾವು, ಕ್ಲೀನ್ ಮಾಡಿ ಹೋಗುವಾಗೆಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ತೇವೆ. ಹಾಗೆ ನೀರು ಅಂದರೆ ನಮಗೆ ಒಂದು ಬೇರಲು ನೀರು ಸಾಕಾಗುತ್ತೆ.
ನೀರೆಲ್ಲ ಬೇಕಾಗುತ್ತೆ, ನೀರೆಲ್ಲ
ಇಲ್ಲಿ ಕೈ ತೊಳಿಲಿಕ್ಕೆ ಮಾತ್ರ, ಪ್ಲೇಟ್ ಎಲ್ಲ ಮನೆಯಲ್ಲೇ ತೊಳಿತೇವೆ ನಾವು.
ಒಂದೇ ಒಂದು ಪ್ಲೇಟ್ ವಾಶ್ ಮಾಡೋದಿಲ್ಲ, ಯಾವುದು ಇಲ್ಲಿ ವಾಶ್ ಮಾಡೋದಿಲ್ಲ.
ಕ್ಲೀನಿಂಗ್ಗೆ
ಇಲ್ಲಿ ಒಂದು ಹತ್ತು ನಿಮಿಷ ಹೋದರೆ ನಮ್ಮ ಮನೆ ಇದೆ, ಅಲ್ಲಿ ಎಲ್ಲ ತಗೊಂಡು ಅಲ್ಲಿ. ಹಾಂ, ಇಲ್ಲಿ ಕೈ ತೊಳಿಲಿಕ್ಕೆ ಮಾತ್ರ. ಇಲ್ಲಿ ಒಂದು ಸಲ ಯೂಸ್ ಯೂಸ್ ಆದ ಪ್ಲೇಟು, ಗ್ಲಾಸ್, ಚಮಚ ಎಲ್ಲ ಡೈರೆಕ್ಟ್ ಅಲ್ಲಿ ತೋಪಿಗೆ ಹಾಕಿ ಮನೆಗೆ ಅಲ್ಲಿ ವಾಶ್ ಮಾಡೋದು.
ಅದು ಒಳ್ಳೇದು ಅಲ್ವಾ?
ಹಾಂ,
ಎಲ್ಲೇ ರಿಯೂಸ್ ಮಾಡಿದ್ರೆ ಕ್ಲೀನ್ ಆಗುತ್ತೋ ಇಲ್ವೋ ಅನ್ನೋದಿರುತ್ತೆ.
ಬೇರೆ ಪಾತ್ರೆಯಲ್ಲಿ ಯೂಸ್ ಮಾಡೋದು, ಅದನ್ನೇ ಕೊಡೋದು, ಆ ಥರ ಎಲ್ಲ ಮಾಡೋದಿಲ್ಲ. ಎಲ್ಲ ಪ್ಲೇಟ್ ಎಲ್ಲ ಬೇರೆ ಸಪೋರ್ಟಾಗಿ ಸಪ್ರೇಟಾಗಿ ಹತ್ತು ನೂರು ಪ್ಲೇಟ್ ಇದೆ ನಮ್ಮ ಹತ್ರ. ಬೇಕಾ ಅಷ್ಟು ಸಾಕಾಗುತ್ತೆ ನಮಗೆ. ಅಂತೂ ಕಡಿಮೆ ಆದರೆ ಮನೆಯಿಂದ ಹೋಗಿ ತಗೊಂಡು ಬರ್ತೇವೆ, ಉಂಟು ಮನೆಯಲ್ಲಿ ಕ್ಯಾಟ್ರಿಂಗ್ ಪಾತ್ರೆಗಳು ಉಂಟು, ಅದನ್ನು ಯೂಸ್ ಮಾಡ್ತೇವೆ. ಆದರೆ ಅದರಲ್ಲೇ ತೊಳೆದು ಅದನ್ನೇ ಕೊಡೋದು ಆ ಥರ ಎಲ್ಲ ಮಾಡೋದಿಲ್ಲ, ಬೇರೆ ಸಪರೇಟ್ ಇದು ಮಾಡೋದು.
ಓಕೆ, ಇವಾಗ ತುಂಬಾ ಜನ ಹೇಳ್ತಾರೆ ಫುಡ್ ಇರುತ್ತೇನೋ ಬಟ್ ಅಲ್ಲಿ ಕಾಸ್ಟ್ಲಿ ಇರ್ಬೋದು ಆ ತರ, ಬಟ್ ನಿಮ್ದು ರೇಟ್ ವೈಸ್ ಹೇಗೆ?
ನಮ್ಮದು ಅಂದರೆ ಎಗ್ ರೈಸಿಗೆ ನಾವು ನಲ್ವತ್ತು ರೂಪಾಯಿ ಈಗ ಮಾಮೂಲು ರೇಟ್ ಇಟ್ಟಿದ್ದೇವೆ ಹಾಫ್ ಪ್ಲೇಟಿಗೆ. ಕಬಾಬಿಗೆ ಈಗ ಇತ್ತೀಚೆಗೆ ಚಿಕನಿಗೆ ರೇಟ್ ಜಾಸ್ತಿ ಆದ ಕಾರಣ ಹತ್ತು ರೂಪಾಯಿ ಇಟ್ಟಿದ್ದೇವೆ, ಇಲ್ಲಾಂದರೆ ನಾಲ್ಕು ಪೀಸಿಗೆ ಇಪ್ಪತ್ತು ರೂಪಾಯಿಗೆ ಕೊಡ್ತಾ ಇದ್ದೆವು. ಮತ್ತು ತಿಂಡಿಗೆ ಅಷ್ಟೇ, ಸೇಮಿಗೆ ದೋಸೆ ಇಡ್ಲಿ ಅದಕ್ಕೆಲ್ಲ ಮೂವತ್ತು ರೂಪಾಯಿ ಪ್ಲೇಟಿಗೆ. ಹಾಗೆ ಸಾಂಬಾರು ಎಕ್ಸ್ಟ್ರಾ ಬೇಕು ಅಂತಾದರೆ ಕೊಡ್ತೇವೆ, ಪಾರ್ಸಲ್ ಬೇಕು ಅಂತಾದರೆ ಕೊಡ್ತೇವೆ. Noodles fried rice same, chicken rice ಮಾತ್ರ ಐವತ್ತು ರೂಪಾಯಿ ಮಾಡಿದ್ದೇವೆ. ಅಂದರೆ ಈಗಿನ ಸ್ವಲ್ಪ, ಇಲ್ಲದಿದ್ದರೆ ಮೂವತ್ತು ರೂಪಾಯಿ ಇತ್ತು ನಮ್ಮಲ್ಲಿ. ಈಗ ಒಂದು ರೇಟ್ ಇಲ್ಲ, ಮಳೆಗಾಲ ರೇಟ್ ಎಲ್ಲ ಜಾಸ್ತಿ ಆದ ನಂತರ ಸ್ವಲ್ಪ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ದೇವೆ ಅಷ್ಟೇ. ಮಾಮೂಲು ರೇಟಲ್ಲೇ ಇದ್ದೇವೆ ನಾವು. ಅಲ್ಲಿಯೂ ಅಷ್ಟೇ ಇಲ್ಲಿಯೂ ಅಷ್ಟೇ, ಊಟಕ್ಕೂ ಅಲ್ಲಿ ಕೂಡ ಹಾಗೆ.
ಕಸ್ಟಮರ್ ಎಲ್ಲ ಬಂದವರು ಐವತ್ತು ಇಪ್ಪತ್ತೈದು ಎಲ್ಲ ಬಾಕಿ ಮಾಡಿ ಹೋಗ್ತಾರೆ, ನಿಮಗೆ ಅಸಲಾಗ್ತದೆ ಅಂತ. ಅಂದರೆ ನಾವೊಂದು ಅರ್ಧ ಹಾಫ್ ಎಗ್ ರೈಸ್ ಮಾಡಿದರೆ ಒಂದು ಎಗ್ ಹಾಕ್ತೇವೆ ಅದಕ್ಕೆ,
ಹಣ ನಾಳೆ ಕೊಡ್ತೇನೆ ಅಂತ ಹೇಳಿ ಹೋದವರೆಲ್ಲ
ತೊಂದರೆ ಇಲ್ಲ. ಕೆಲವರು ಕೊಡು ಕೊಡಲಿಕ್ಕೆ ಮನಸ್ಸಿದ್ದವರು ಕೊಡ್ತಾರೆ, ಒಂದು ವರ್ಷಕ್ಕಾದರೂ ಕೊಡ್ತಾರೆ, ತೊಂದರೆ ಇಲ್ಲ. ಕೆಲವು ಕೊಡದವರು ಕೊಡುವುದೇ ಇಲ್ಲ, ಆ ಟೈಪ್ ಆ ಸೈಡಲ್ಲಿ ಆಗಿ ಹೋಗ್ತಾರೆ. ಮತ್ತೆ
ನಿಮ್ಮ ಹತ್ರ ಪ್ರೀತಿ ಇಟ್ಟು ಪ್ರತಿನಿತ್ಯ ಇಲ್ಲಿಗೆ ಬರೋರು, ಹಾಗೇನೆ ಈ ಪುತ್ತೂರಿಗೆ ಬಂದಾಗ ಇಲ್ಲಿ ಬಂದು ಟೇಸ್ಟ್ ಮಾಡಿ ಹೋಗೋರು, ಅಂತಹ ನಿಮ್ಮ ಗ್ರಾಹಕರಿಗೆ ಏನ್ ಹೇಳೋದಕ್ಕೆ ಇಷ್ಟ?
ಅವರ ಪ್ರೋತ್ಸಾಹ ನಮಗೆ ಇದೇ ಥರ ಯಾವಾಗಲೂ ಇರಲಿ ಅಂತ.
ನಮ್ಮದು ಅಷ್ಟೇ, ಎಲ್ಲರಿಗೂ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರಿಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾವು ಬೇಡೋದು. ನಮ್ಮ ಫುಡ್ಡಿಂದಾಗಿ ಅವರಿಗೇನು ಕಂಪ್ಲೇಂಟ್ ಇಷ್ಟರವರೆಗೆ ಬರಲಿಲ್ಲ, ಇನ್ನು ಮುಂದೆಯೂ ಬರ ಬರಬಾರ್ದು ಅಂತ ನಾವು ಕ್ಲೀನ್ ಮಾಡ್ತೇವೆ ಅಷ್ಟೇ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಷ್ಟೇ.
ನಾವು ಕೂಡ ಇವಾಗ ಫುಡ್ ಟೇಸ್ಟ್ ಮಾಡ್ಬೇಕು. ಏನು ಸ್ಪೆಷಲ್ ಆಗಿ ಮಾಡ್ಕೊಡ್ತೀರಾ ನಮಗೆ?
ನಿಮಗೆ ಎಗ್ ರೈಸ್.
ಎಗ್ ರೈಸ್ ಸ್ಪೆಷಲ್ ಆಗಿ. ಓಕೆ, ಖುಷಿ ಫಾಸ್ಟ್ ಫುಡ್ಗೆ ಬರುವಂತ ಡೈಲಿ ಕಸ್ಟಮರ್ ದಿನೇಶ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾನೊಂದು ಎಂಟು ವರ್ಷದಿಂದ ನಂತರ ಬರ್ತಾ ಇದ್ದೇನೆ ಇಲ್ಲಿ. ಮತ್ತು ಒಳ್ಳೆ ಫುಡ್ಡು, ತೊಂದರೆ ಇಲ್ಲ. ಇವರು ಮತ್ತು ರವಿಯಣ್ಣ ಅವರ ಹೆಂಡ್ತಿ ಅವರ ಮಗಳು ಅಲ್ಲಿ ಬೇರೆ ಕಡೆ ಅವರಿಗೆ ಹೋಟ್ಲುಂಟು, ಅಲ್ಲಿ ಕೆಲಸ ಮಾಡಿ ಇಲ್ಲಿ ರಾತ್ರಿ ಇಲ್ಲಿ ಒಂದು ನಾಲ್ಕು ಗಂಟೆ ನಂತರ ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು ಹತ್ತು ಹತ್ತುವರೆ ಗಂಟೆ ಅವರು ಕೆಲಸ ಮಾಡಿ ಮತ್ತೆ ಇದು ಮಾಡ್ತಾರೆ. ತೊಂದರೆ ಇಲ್ಲ, ಒಳ್ಳೆ ರೀತಿ ಉಂಟು. ಯಾವುದೇ ನೋಡ್ಬೋದು ನೀವು, ಎಲ್ಲಿ ಯಾವುದ್ರ ವೇ ಇದು ಟೇಸ್ಟಿಂಗ್ ಪೌಡರ್ ಯಾವುದಿಲ್ಲ, ಒಂದು ಒಂದೇ ರೀತಿಯಲ್ಲಿ ಕೆಲಸ ಮಾಡಿ ಹೋಗ್ತಾರೆ. ಮತ್ತೆ ಎಂತಂದರೆ ಒಂದು ಟೇಸ್ಟಿಂಗ್ ಉಂಟು. ನಾನು ಎಲ್ಲ ಕಡೆ ಇದ್ದೇನೆ, ಆದರೂ ಇಲ್ಲಿಗೆ ಬಂದ ಮೇಲೆ ಇಲ್ಲಿಗೆ ಬರ್ತಾ ಇದ್ದೇನೆ. ನಾನು ಬೊಳುವಾರಲ್ಲಿ ಹತ್ತು ವರ್ಷ ಮೊದಲು ನಾನು ಬೊಳುವಾರಲ್ಲಿ ಒಂದೆರಡು ಸ್ಟಾಲ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೇನೆ ಇದೇ ತಿನ್ನಲಿಕ್ಕೆ, ಫಾಸ್ಟ್ ಫುಡ್ ತಿನ್ನಲಿಕ್ಕೆ. ಆದರೆ ಹೆಚ್ಚಾಗಿ ತಿನ್ನೋದು ಕಬಾಬು ಅದೆಲ್ಲ ಬೇರೆ ಬೇರೆ ತಿಂತೇನೆ, ರೊಟ್ಟಿ ಹಾಗೆ ಹೀಗೆಲ್ಲ. ಆದರೂ ಇಲ್ಲಿ ಬಂದ ಮೇಲೆ ಇವರದ್ದೇ, ಇಲ್ಲಿ ಒಂದು ಒಂದು ವರ್ಷ ಇವರ ಬ್ಲಾಕ್ ಆಗಿತ್ತು, ಸ್ವಲ್ಪ ಹುಷಾರಿಲ್ಲದೆ ಬ್ಲಾಕ್ ಆಗಿತ್ತು. ಆದರೂ ನಾನು ನಂತರ ಇಲ್ಲಿ ಇವರು ಯಾವಾಗ ಓಪನ್ ಮಾಡ್ತಾರೆ ಆ ದಿವಸ ನಾನು ಇಲ್ಲಿ ಬರ್ತೇನೆ. ಯಾಕಂದರೆ ಇಲ್ಲಿದ್ರೆ ನನಗೆ ಒಂದು ಟೇಸ್ಟ್ ಉಂಟು.
ಜಾಸ್ತಿಯಾಗಿ ಯಾವ ಫುಡ್ ಅನ್ನು ಟೇಸ್ಟ್ ಮಾಡ್ತೀರಾ ಇಲ್ಲಿಗೆ ಬಂದು?
ಇಲ್ಲಿ ಬಂದರೆ ಇದು ರೊಟ್ಟಿ ಉಂಟು, ಮತ್ತು ನೂಡಲ್ಸ್, ಹಾಗೆ ಫ್ರೈಡ್ ರೈಸು ಕೊಂಡೋಗ್ತೇನೆ, ಕಬಾಬ್ ಕೊಂಡೋಗ್ತೇನೆ ಮನೆಗೆ, ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ತೊಂದರೆ ಇಲ್ಲ.
ಮನೆಗೆ ಪಾರ್ಸೆಲ್ ಎಲ್ಲ ಕೊಂಡೋಗ್ತೀರಾ? ಇಷ್ಟ ಆಗ್ತದೆ ಎಲ್ಲರಿಗೂ? ಓಕೆ ಸರ್, ಇವಾಗ ಕಬಾಬ್ ಹಿಡ್ಕೊಂಡು ಕೂತಿದ್ದೀರಾ?
ಹೌದು. ಹಾಂ.
ಹಾ, ಓಕೆ, ತಿನ್ನಿ ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್ ಅವರು. ಬರ್ತಾ ಇರ್ತೀರಾ ಇಲ್ಲಿಗೆ?
ಹಾಂ, ಏಳು ವರ್ಷದಿಂದ ಬರ್ತಿದ್ದೇನೆ.
ಹಾ, ಹೇಗಿದೆ ಫುಡ್ ಎಲ್ಲ ಇಲ್ಲಿ?
ಒಳ್ಳೆದಿದೆ. ರವೀಣನನ್ನು ನಾನು ಒಂದು ಏಳು ವರ್ಷದಿಂದ ನೋಡ್ತಿದ್ದೇನೆ. ಒಳ್ಳೆ ಫುಡ್ ಇದೆ, ಎಲ್ಲರಿಗೂ ಬರ್ಬೋದು. ಅದು ಅಲ್ಲದೆ ಅವರ ಕ್ಯಾಟ್ರಿಂಗ್ ಕೂಡ ಇದೆ. ಯಾರಿಗಾದರೂ ಕ್ಯಾಟ್ರಿಂಗ್ ಏನು ವ್ಯವಸ್ಥೆ ಇದ್ದರೆ ಮಾಡಿ ಕೊಡ್ತಾರೆ ಅವರು. ಎಷ್ಟು ದುಡ್ಡಿದ್ರು.
ನಿಮಗೇನು ಫೇವ್ರೇಟ್ ಇಲ್ಲಿ?
ಫೇವ್ರೇಟ್ ಅಂದರೆ ಸೇಮೆ, ದೋಸೆ, ಹಾಗೆಯೇ ಪ್ಲೇಟ್ ರೈಸ್ ಎಲ್ಲ ಉಂಟು. ಒಳ್ಳೆ ಟೇಸ್ಟ್ ಇದೆ. ಹಾಂ, ಯಾವುದೇ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಲ್ಲ ಅವರು, ಒಳ್ಳೇದು ಮಾಡಿ ಕೊಡ್ತಾರೆ.
ಓಕೆ, ಮನೆಗೆಲ್ಲ ಪಾರ್ಸೆಲ್ ಇಷ್ಟ ಆಗುತ್ತೆ?
ಓ, ಇಷ್ಟ ಆಗುತ್ತೆ. ನಾವು ಈ ಕಡೆ, ನಾವು ಮೂಡುಬಿದಿರೆಯವರು, ಇಲ್ಲಿ ಆಫೀಸ್ ಇದೆ ನಮ್ಮಲ್ಲಿ. ಆದರೆ ಈ ಕಡೆ ಬರುವಾಗ ಇಲ್ಲಿ ಬಂದೇ ಹೋಗುದು ನಾವು.
ಓ, ಮೂಡಬಿದ್ರೆ ಅವರು ಇಲ್ಲಿ ಟೇಸ್ಟ್ ಮಾಡ್ಕೊಂಡು ಹೋಗ್ತೀರಾ ಫುಡ್ ಅನ್ನ?
ಹಾಗೆ. ಹ್ಞೂ, ಹೌದು ಹೌದು.
ಓಕೆ.
ಹ್ಞೂ.
ನಮಸ್ತೆ ಸರ್, ನಿಮ್ಮದೇ ಊರು, ನಿಮ್ಮ ಊರಿನಲ್ಲಿರುವಂತಹ ಫಾಸ್ಟ್ ಫುಡ್ ಹೇಗನ್ಸುತ್ತೆ ಅಂತ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೇನೆ, ಪಾರ್ಸೆಲ್ ತಗೊಳ್ತಾ ಇರ್ತೇವೆ. ಫ್ರೈಡ್ ರೈಸ್ ಎಲ್ಲ ಒಳ್ಳೆ ಉಂಟು ಅವ್ರದ್ದು.
ಚಿಲ್ಲಿ ಇವತ್ತು ತಿನ್ನಬೇಕಿಲ್ಲ, ಪಾರ್ಸೆಲ್ ಕೊಂಡೋಗ್ಬೇಕು.
ಇವತ್ತೇನ್ ತಿನ್ಬೇಕು?
ಮತ್ತು ಎಗ್ ಚಿಲ್ಲಿ ಎಲ್ಲ ಒಳ್ಳೆ ಆಗ್ತಾ ಉಂಟು. ತುಂಬ ಕಷ್ಟಪಟ್ಟು ದುಡಿತಾರೆ ಅವರು, ಗಂಡ ಹೆಂಡತಿ ಮಕ್ಕಳು, ಅದರಲ್ಲಿ ಜೀವನ ಹೋಗೋದು ಅವ್ರದ್ದು. ಹಾಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಏನಾದರೂ ಆರ್ಡ್ರ್ ಇದ್ದರೆ ಅವರಿಗೆ ಕೊಡ್ತೇವೆ. ಏನಾದ್ರು ಬೆಳಿಗ್ಗೆ ಇಡ್ಲಿ ಗಿಡ್ಲಿ ಏನಾದರೂ ಮನೆಗೆ ತಂದು ಕೊಡ್ತಾರೆ. ಒಳ್ಳೆ ಜನ.
ನೀವು ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಿದ್ದೀರ ಅವರನ್ನು, ಹೌದಲ್ಲ?
ಹಾಂ, ಇಲ್ಲೇ ಇದೆ. ಹೌದು ಹೌದು, ಸುಮಾರು ಎಗ್ ಚಿಲ್ಲಿ ಒಳ್ಳೆ ಉಂಟು.
ನಿಮ್ಗೇನು ಇಷ್ಟ ಆಗುತ್ತೆ ಇಲ್ಲಿ?
ಹಾಂ, ಎಗ್ ಚಿಲ್ಲಿ ಪಾರ್ಸೆಲ್ ಮಾಡ್ತೇವೆ. ಫ್ರೈಡ್ ರೈಸ್ ಒಳ್ಳೆ ಮಾಡ್ತಾರೆ, ತೊಂದರೆ ಇಲ್ಲ.
ಇಷ್ಟ ಆಗುತ್ತೆ?
ಹಾಂ, ಇಷ್ಟ ಆಯ್ತು.
ವೀಕ್ಷಕರೇ, ಫ್ರೈಡ್ ರೈಸ್ ತಿಂದೆ, ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಕಬಾಬ್ ಕೂಡ ತಿಂದೆ, ತುಂಬಾನೇ ಟೇಸ್ಟಿ ಆಗಿದೆ. ಖಂಡಿತವಾಗ್ಲೂ ಪುತ್ತೂರಿನಲ್ಲಿರುವಂತ ಪ್ರತಿಯೊಬ್ರು ಕೂಡ ಒಮ್ಮೆ ಆದ್ರೂ ಖುಷಿ ಫುಡ್ ಸ್ಟಾಲ್ಗೆ ಭೇಟಿ ಕೊಡ್ಲೇಬೇಕು, ಅಷ್ಟೊಂದು ಟೇಸ್ಟಿ ಆಗಿದೆ ಇಲ್ಲಿನ ಫುಡ್. ಹಾಗಾಗಿ ನಾನು ಹೇಳ್ದೆ, ಇಲ್ಲಿನ ಸ್ಥಳೀಯರು ಬರ್ತಾರೆ, ಹಾಗೇನೆ ಯಾರೆಲ್ಲ ಪುತ್ತೂರಿಗೆ ಬರ್ತಾರೋ ಅವರೊಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿರುವಂತ ಫುಡ್ಗಳನ್ನ ಟೇಸ್ಟ್ ಮಾಡಿಯೇ ಮುಂದೆ ಹೋಗ್ತಾರೆ. ಹಾಗಾಗಿ ನೀವು ಕೂಡ ಭೇಟಿ ಕೊಡ್ಬೇಕು. ಪುತ್ತೂರಿನ ನೆಹರು ನಗರದ ಕಲ್ಲೆಗಾದಲ್ಲಿ ಈ ಒಂದು ಸ್ಟಾಲ್ ಇರುವಂತದ್ದು. ಹಾಗೇನೆ ರವಿಯವರು ಮಾತನಾಡಿದ್ರು, ಅವರ ಜೀವನದಲ್ಲಿ ಯಾವ ರೀತಿ ಆಗಿತ್ತು, ಬಟ್ ಇವಾಗ ಹೇಗಿದೆ ಜೀವನ, ಇವೆಲ್ಲವನ್ನ ಕೂಡ ಹೇಳಿದ್ರು. ಹಾಗೇನೆ ಟೇಸ್ಟಿ ಆಗಿರುವಂತ ಫುಡ್ ಅಂತೂ ಪಕ್ಕಾ ನೀವು ಇಲ್ಲಿ ಬಂದ್ರೆ ನಿಮಗೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಖುಷಿ ಫುಡ್ ಸ್ಟಾಲ್ಗೆ ಒಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಫುಡ್ಗಳನ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Email S S zero one six P U C at Gmail dot com. Website W W W dot Vivekananda P U C dot com.